ಆತ್ಮೀಯ ಬಂಧುಗಳೇ, ತಮಗೆಲ್ಲರಿಗೂ Jagruta vedike YouTube ಚಾನಲ್ಗೆ ಸ್ವಾಗತ. ಬಂಧುಗಳೇ, ನಾಳೆ ನಡೆಯಲಿರುವ 18ನೇ ಲೋಕಸಭಾ ಚುನಾವಣೆ ಕರ್ನಾಟಕದಲ್ಲಿ ಎರಡನೇ ಹಂತದಲ್ಲಿ ನಡೀತಾ ಇದೆ. ಈಗ ಒಂದು ಹಂತ ಮುಗಿದೋಗಿದೆ, ಎರಡನೇ ಹಂತದ ಚುನಾವಣೆ ಏನು ಈಗ ಮೊದಲನೇ ಹಂತದಲ್ಲಿ ಏನು ಮುಂದುವರೆದ ಜಿಲ್ಲೆಗಳಂತ ಹೇಳಿ ಕರಿತಾರಲ್ಲ ಅವೆಲ್ಲ ಬೆಂಗಳೂರು ಗಿಂಗಳೂರು, ಅಲ್ಲಿ 50-55 ಆಗ್ಬೇಕಪ್ಪ ಅಂತಂದ್ರೆ ಅಳ್ತಾರಲ್ಲಿ. ಮತ್ತು ಅಂಥ ಶಿಕ್ಷಣ ಪಡೆದಂಥ ಜಿಲ್ಲೆಗಳಲ್ಲಿ 50-55 ಆತಂದ್ರೆ ಅವ್ರೇನು ಶಿಕ್ಷಣವಂತರು ಅನ್ಬೇಕು, ಅವ್ರಿಗೆ ಏನು ಅನ್ಬೇಕು? ನಾಳೆ ನಡೆಯಲಿರೋ ಚುನಾವಣೆ ನಮ್ಮ ಉತ್ತರ ಕರ್ನಾಟಕದಲ್ಲಿ 100% ಮಾಡಿ ಅವ್ರಿಗೆ ನಾಚಿಕೆ ಬರೋಂಗೆ ನಾವು ಚುನಾವಣೆ ಮಾಡಬೇಕು, ಮತದಾನ ಮಾಡಬೇಕು. ಯಾಕಪ್ಪ ಅಂತಂದರೆ ಹಳ್ಳಿಗಳಲ್ಲಿರ್ತಕ್ಕಂಥ ಮತದಾನದ ಜಾಗೃತೆ ಮತ್ತು ಮತದಾನದಲ್ಲಿರ್ತಕ್ಕಂಥ ಮತದಾನದ ಹಕ್ಕನ್ನು ಚಲಾಯಿಸುವಂತಹ ಕುತೂಹಲ ಸಿಟಿಯಲ್ಲಿ ಇರಲ್ಲ, ನಗರಗಳಲ್ಲಿ ಇರಲ್ಲ. ಅವ್ರು ಹ್ಯಾಂಗೆ ಶಿಕ್ಷಣವಂತರು ನನಗೆ ಗೊತ್ತಿಲ್ಲ. 40% ಜನ ಡೆಮೋಕ್ರಸಿಯಲ್ಲಿ ಭಾಗವಹಿಸಲಿಲ್ಲ ಅಂದ್ರೆ ಅದಕ್ಕೆ ಡೆಮೋಕ್ರಸಿ ಅಂತಾರನ್ರಿ. ಹಾಗಾಗಿ ನಾಳೆ ನಡೆಯಲಿರೋ ಚುನಾವಣೆ 100% ಚುನಾವಣೆ ಆಗಬೇಕು. ಯಾಕಪ್ಪ ಅಂತಂದ್ರೆ ಕೇವಲ ಒಂದೇ ಒಂದು ಚುನಾವಣೆ ನಿರ್ಣಾಯಕ ಇರ್ತದೆ. ನಂದೇನು ಬಿಡಪ್ಪ ಒಂದು ಓಟ್ ಅಂತಕ್ಕಂಥ ಒಂದು ಆಲಸ್ಯತನ ನಮ್ಮಲ್ಲಿ ಇರಬಾರ್ದು. ಯಾಕಪ್ಪ ಅಂತಂದರೆ ನಿಮ್ಗೊಂದು ಉದಾಹರಣೆ ಕೊಡ್ತೀನಿ. ಸಂತೇನ ಮರಹಳ್ಳಿ ಅಂತ ಹೇಳಿ ಒಂದು ವಿಧಾನಸಭಾ ಕ್ಷೇತ್ರ 2004ರಲ್ಲಿ ಆರ್ ಧ್ರುವನಾರಾಯಣ ಮತ್ತು ಕೃಷ್ಣಮೂರ್ತಿಯವರು ಕಣದಲ್ಲಿರ್ತಾರೆ. ಅಂದ್ರೆ ಪ್ರಬಲ ಫೈಟ, 6 ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿರ್ತಾರೆ. ಅಂದ್ರೆ ಪ್ರಬಲ ಫೈಟಾಗಿ ಆರ್ ಕೃಷ್ಣಮೂರ್ತಿ ಮತ್ತು ಆರ್ ಧ್ರುವನಾರಾಯಣರು. ಆರ್ ಧ್ರುವನಾರಾಯಣ ಪಡೆದಂಥ ಮತ ಎಷ್ಟು ಗೊತ್ತೇನ್ರಿ? 40,752. 40,752 ಮತಗಳು ಆರ್ ಧ್ರುವನಾರಾಯಣ ತೋತಾರ. ಆರ್ ಕೃಷ್ಣಮೂರ್ತಿ ಎಷ್ಟು ತೋತಾರ ಗೊತ್ತೇನ್ರಿ? JDS ಅಭ್ಯರ್ಥಿಯವರು 40,751 ಮತ. ಅಂದರೆ ಕೇವಲ ಒಂದೇ ಒಂದು ಮತದಿಂದ ಆರ್ ಕೃಷ್ಣಮೂರ್ತಿಯವರು JDS ಅಭ್ಯರ್ಥಿ ಸೋಲ್ತಾರೆ. ನೋಡಿ, ಒಂದು ಮತದ ಎಷ್ಟು ಎಷ್ಟು ಮಹತ್ವ ಇದೆ ಅಂತಕ್ಕಂಥದ್ದು ನಾವು ಇಲ್ಲಿ ತಿಳ್ಕೊಬೇಕು. ಮತ್ತು ಇನ್ನೂ ಹೆಚ್ಚಾಗಿ ಹೇಳಬೇಕಪ್ಪ ಅಂದರೆ ಇದೇ 2023 ವಿಧಾನಸಭೆ ಚುನಾವಣೆಯಲ್ಲಿ ಮೊನ್ನೆ ಜಯನಗರ ಏನು ರಾಮಲಿಂಗ ರೆಡ್ಡಿ ಅವರ ಸುಪುತ್ರಿಯಾಗಿರ್ತಕ್ಕಂಥ ಸೌಮ್ಯ ರೆಡ್ಡಿಯವರು ಗೆಲುವು ಐತಂತ ಹೇಳಿ ಹೋಗಿಬಿಡ್ತಾರೆ ಅವರು ಅಲ್ಲಿಂದ. ಈಗ ತಕ್ಷಣ ಮತ್ತೆ ಮರು ಎಣಿಕೆ ಮಾಡಿದಾಗ 16 ಮತಗಳಿಂದ ಸೋಲ್ತಾರೆ ಅವರು. ಕೇವಲ 16 ಮತಗಳ ಅಂತರದಿಂದ ಸೋಲ್ತಾರೆ ಅವರು ಸೌಮ್ಯ ರೆಡ್ಡಿಯಲ್ಲಿ. ಅದಕ್ಕೆ ಹೇಳ್ತಕ್ಕಂಥದ್ದು ತಮ್ಗೆ ಏನು ಹೇಳ್ತಾ ಇದ್ದೀನಿ, ಹೇಳೋದು ಏನಪ್ಪ ಅಂತಂದ್ರೆ, ಪ್ರತಿಯೊಂದು ಮತಕ್ಕೂ ಒಂದು ಮೌಲ್ಯ ಇದೆ. 96ರಲ್ಲಿ ವಾಜಪೇಯಿ ಅವರಿಗೆ ಒಂದೇ ಮತದ ಕೊರತೆ ಇರ್ತೈತಿ. ಅಲ್ಲಿ ಸರ್ಕಾರ ಮಾಡೋಕ್ಕಾಗಲ್ಲ ಅವರಿಗೆ, ಒಂದೇ ಮತ. ಅದಕ್ಕೆ ಅವ್ರು ಹೇಳ್ತಾರೆ, ಅವರು ಪ್ರಜಾಪ್ರಭುತ್ವ ಕುರಿತು ಹೇಳ್ತಾರೆ. ಅವತ್ತು ಏನಾದರೂ ಮಾಡ್ಬೋದಿತ್ತು, ಅವರು ಕುದುರೆ ವ್ಯಾಪಾರ ಮಾಡ್ಬೋದಾಗಿತ್ತು. ಆದರೆ ಅವ್ರಿಗೆ ಎಷ್ಟು ಪ್ರಜಾಪ್ರಭುತ್ವ ಬಗ್ಗೆ ನಿಷ್ಠೆ ಇತ್ತಪ್ಪ ಅಂತಂದರೆ, ಅವರು ಎಷ್ಟು ಎಷ್ಟು ಅದ್ಭುತವಾದ ಮಾತು ಹೇಳ್ತಾರೆ ನೋಡಿ ಬಂಧುಗಳೇ. ಅವರು ಸರ್ಕಾರ ಆಯಂಗೆ ಜಾಯಂಗೆ, ಪಾರ್ಟಿ ಬನೆಂಗೆ ಬಿಗಡೆಂಗೆ, ಮಗರ್ ಯೇ ದೇಶ ರಹನಾ ಚಾಹಿಯೇ, ದೇಶ ಕಾ ಪ್ರಜಾತಂತ್ರ ಲೋಕತಂತ್ರ ರಹನಾ ಚಾಹಿಯೇ ಅಂತಾರೆ ಅವರು. ಅಂದರೆ ಈ ದೇಶ ಉಳಿಬೇಕು, ಈ ದೇಶದ ಪ್ರಜಾಪ್ರಭುತ್ವ ಉಳಿಬೇಕು. ಪಾರ್ಟಿ ಹುಡ್ತಾವ, ನಶಿಸ್ತಾವ, ಸರ್ಕಾರ ಬರ್ತಾವ ಹೋಗ್ತಾವ, ಆದ್ರೆ ಲೋಕತಂತ್ರ ಇರ್ಬೇಕು ಜೀವಂತ ಅನ್ನೋ ಕಾರಣಕ್ಕೆ ನಾನು ಯಾವುದೇ ಕೂಡ ತಪ್ಪು ಕೆಲಸಕ್ಕೆ ಹಾಕ್ತಾಯಿಲ್ಲ ಅಂಥೇಳಿ ಒಂದೇ ಮತದ ಕೊರತೆ ಇದ್ರೂ ಕೂಡ ಅವರು ಸರ್ಕಾರ ಮಾಡಲ್ಲ, ಅಲ್ಲಿ ಬಿಟ್ಟು ಕೊಟ್ಬಿಡ್ತಾರೆ.
ಹಾಗಾಗಿ ಪ್ರಜಾಪ್ರಭುತ್ವ ಉಳಿಬೇಕಪ್ಪ ಅಂತಂದ್ರೆ ಎಲ್ಲರೂ ಕೂಡ ಮತದಾನದಲ್ಲಿ ಭಾಗವಹಿಸಬೇಕು. ಇಲ್ಲಪ್ಪ ಅಂತಂದ್ರೆ ಇದೇ ಮುಂದುವರಿತಂತಂದ್ರೆ ನಾಳೆ ರಾಜ್ಯ ಪ್ರಭುತ್ವ ಬಂದರೂ ಬರ್ಬೋದು. ನೀವು ಯಾಕಪ್ಪ ಅಂತಂದ್ರೆ ಸುಮಾರು ಹಿಂದಿನ ಇತಿಹಾಸ ಓದಿದಾಗ ಗೊತ್ತಾಗ್ತದೆ ನಿಮಗೆ ಪ್ರಜಾಪ್ರಭುತ್ವ ಮೌಲ್ಯ ಎಷ್ಟು ಅಂತಕ್ಕಂಥದ್ದು. ಹಾಗಾಗಿ ಪ್ರತಿಯೊಬ್ಬರು ಮತದಾನ ಮಾಡಿ ಮತದಾನದ ಹಕ್ಕನ್ನು ಚಲಾಯಿಸಿ ನಿಮಗೆ ಬೇಕಾದ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿ, ನೀವು ಬ್ಯಾಡಾದ ಅಭ್ಯರ್ಥಿಯನ್ನು ಸೋಲಿಸುವುದು ಮತ್ತು ಬೇಕಾದ ಅಭ್ಯರ್ಥಿಯನ್ನು ಗೆಲ್ಲಿಸುವುದು ಇರ್ತಕ್ಕಂಥ ಅವಕಾಶ ಇದೆ 5 ವರ್ಷ. ಮತ್ತು ನಾಳೆ ನಾನು ಸಮಯ ಮುಗಿದ ಮೇಲೆ ಹಾಕ್ತೀನಿ ಅಂತಂದ್ರೂ ನಿಮಗೆ ಸಿಗುವುದಿಲ್ಲ ಅದು ಅವಕಾಶ. ಹಾಗಾಗಿ ಎಲ್ಲರೂ ಕೂಡ ಮತದಾನ ಚಲಾಯಿಸಿ ತಾವು ಕೂಡ ಪ್ರಜಾಪ್ರಭುತ್ವ ಹಬ್ಬದಲ್ಲಿ ಭಾಗವಹಿಸ್ತೀರಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಭಾಗವಹಿಸ್ಬೇಕಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತು ವಿರಾಮ ಕೊಡ್ತೇನೆ. ನಮಸ್ಕಾರ.